ಕಳೆದ ಹತ್ತು ವರ್ಷಗೆ ಈಗ ಹತ್ತು ಬೇಡ್ರಿ, ನಾ ಭಾಷಣ ಮಾಡಕ್ ಆಗೋದಿಲ್ಲ, ಆಮೇಲೆ ಹಚ್ಚಬೇಕಿಲ್ಲವ. ಮಾತಾಡಿ ಮಾತಾಡ್ತಾರೆ, ಹಂಗ ಮಾತಾಡೋದೈತೆ, ಕೇಳಬೇಕಲ್ಲ ಮಂದಿಗೆ. ಈಗಿನ ಹಚ್ಚಬೇಡ್ರಪ್ಪ, ಅದು ಇದು ಮುಗೀತಂದ್ರ. ನಾನು ನಿಮಗೆ ಇವತ್ತೊಂದು ಪ್ರಶ್ನೆ ಕೇಳಲಿಕ್ಕೆ ಬಯಸ್ತೇನೆ. ಅರವತ್ತೈದು ವರ್ಷ ಆಡಳಿತವನ್ನು ಮಾಡಿ ಭಾರತೀಯ ಜನತಾ ಪಾರ್ಟಿ ಪ್ರಬಲ ಆದ ನಂತರ, ದೇಶದಲ್ಲಿ ಭಾರತೀಯ ಜನತಾ ಪಾರ್ಟಿ ಪ್ರಬಲ ಆದ ನಂತರ, ರಾಜ್ಯದಲ್ಲಿ ಪ್ರಬಲ ಆದ ನಂತರ ಇವತ್ತು ಗ್ಯಾರಂಟಿ ಗ್ಯಾರಂಟಿ ಅಂತ ಬರ್ತಾ ಇದ್ದಾರಲ್ಲ, ಅರವತ್ತೈದು ವರ್ಷ ಯಾಕೆ ನೀವು ಯಾವುದು ಗ್ಯಾರಂಟಿ ಕೊಡ್ಲಿಲ್ಲ, ಯಾರಿಗೂ ಏನೂ ಕೊಡ್ಲಿಲ್ಲ ಅನ್ನುವಂತ ಸಂಗತಿಯನ್ನು ನೀವು ನನಗೆ ಹೇಳಬೇಕು. ಇವತ್ತು ಜಗತ್ತಿನ ಅತ್ಯಂತ ಸಂಪದ್ಭರಿತವಾದಂತಹ ದೇಶ ನಮ್ಮ ನಮ್ಮ ದೇಶ ಅಂತ ಇಂಥ ದೇಶ ಅಲ್ರಿ, ಇಲ್ಲಿ ಯಾವುದಕ್ಕೂ ಕೊರತೆ ಇಲ್ಲ, ನೈಸರ್ಗಿಕ ಸಂಪತ್ತಿಗೆ ಕೊರತೆ ಇಲ್ಲ, ಖನಿಜ ಸಂಪತ್ತಿಗೆ ಕೊರತೆ ಇಲ್ಲ, ನೀರಿಗೆ ಕೊರತೆ ಇಲ್ಲ, ಜನರ ಸಾಮರ್ಥ್ಯಕ್ಕೆ ಕೊರತೆ ಇಲ್ಲ. ಆದರೆ ಸ್ನೇಹಿತರೆ, ನಮ್ಮ ದೇಶ ಇವತ್ತಿನವರೆಗೂ ಬಡವರು ಜಾಸ್ತಿ ಇದ್ದಾರೆ ಅಂತಂದ್ರ ಇದು ಹೆಂಗಲ್ಲ ಪಟಾಕಿ ಹೊಡೆಯಾಕತ್ತೀರಿ, ಹಂಗ ಕಾಂಗ್ರೆಸ್ ಅನ್ನ ಈ ಜಿಲ್ಲಾ ಪಂಚಾಯತಿ ಸರ್ವದ್ರೊಳಗ ಕಾಂಗ್ರೆಸ್ನ ರಾಜಕೀಯವಾಗಿ ಸುಟ್ಟಾಕಬೇಕು ಅನ್ನುವಂಥ ವಿನಂತಿಯನ್ನು ನಾವು ಮಾಡ್ತೇವೆ. ಈ ಬಾಣ ಏನ್ ಮೇಲೆ ಬಿಟ್ಟಿರಿ, ಇವತ್ತು ಇಲ್ಲಿ ಬಿಟ್ಟಿರಿ. ಏಳನೇ ತಾರೀಕು ಕಾಂಗ್ರೆಸ್ನ ಬಾ ಕಾಂಗ್ರೆಸ್ನ ಮೇಲೆ ಹಿಂಗ ಬಾಣ ಬಿಡ್ರಿ, ಕಮಲ ಎದ್ದು ಆಕಾಶದೊಳಗೆ ಹಾರಬೇಕು. ಆ ರೀತಿಯಾದಂತಹ ಒಂದು ದೇಶಕ್ಕೆ ಸ್ವತಂತ್ರ ಬಂದು ಎಪ್ಪತ್ತಾರು ವರ್ಷ ಮುಗಿತು ಸ್ನೇಹಿತರೆ. ಎಪ್ಪತ್ತಾರು ವರ್ಷ ಆದ ನಂತರ ಕಾಂಗ್ರೆಸ್ ಪಾರ್ಟಿಯವರು ಇವತ್ತೇನ್ ಹೇಳ್ತಾ ಇದ್ದಾರೆ? ನಾವು ಒಂದು ಲಕ್ಷ ಕೊಡ್ತೀವಿ, ಅದು ಕೊಡ್ತೀವಿ, ಇದು ಕೊಡ್ತೀವಿ ಅಂತ. ಅವ್ರಿಗೆ ಕೇಳ್ರಿ, ಅರವತ್ತೈದು ವರ್ಷ ಯಾಕೆ ಕೊಡ್ಲಿಲ್ಲ? ಇನ್ನೊಂದು ಪ್ರಶ್ನೆ, ಈ ಅರವತ್ತೈದು ವರ್ಷ ನೀವು ಏನೇನು ಘೋಷಣೆಯನ್ನ ಕೊಟ್ಟಿದ್ರಿ? ಏನ್ ಹೇಳಿದ್ರು? ಗರೀಬಿ ಹಟಾವ್ ಅಂದ್ರೇನು? ಬಡತನ ನಿರ್ಮೂಲನೆ ಮಾಡ್ತೀವಿ ಅಂತ. ಬಡವರನ್ನ ನಿರ್ಮೂಲನೆ ಮಾಡಲಿಕ್ಕೆ ಹೊರಟು ಬಡವರನ್ನ ನಿರ್ಮೂಲನೆ ಮಾಡಿ ಹೊರಟು ಪ್ರಜಾಪ್ರಭುತ್ವ ನಿರ್ಮೂಲನೆ ಮಾಡ್ಲಿಕ್ಕೆ ಹೊರಟಂತ ಒಂದು ಯಾವುದಾದ್ರೂ ಅತ್ಯಂತ ದುಷ್ಟ ಪಾರ್ಟಿ ಇದ್ರೆ ಅದು ಕಾಂಗ್ರೆಸ್ ಪಾರ್ಟಿ ಸ್ನೇಹಿತರೆ. ಇವತ್ತು ನಾವು ಗ್ಯಾರಂಟಿ ಕೊಟ್ಟಿವಿ ಅಂತ ಏನ್ ಹೇಳಿದ್ರು? ಲೋಕಸಭೆ ಚುನಾವಣೆಗಿಂತ ಮೊದಲ ಹತ್ತು ಕೆಜಿ ಅಕ್ಕಿ ಬೇಕಾ ಬೇಡವಾ? ಎಷ್ಟು ಕೆಜಿ ಅಕ್ಕಿ ಕೊಟ್ಟಾರ್ರಿ? ಹತ್ತು ಕೆಜಿ. ಎಷ್ಟು ಕೊಟ್ಟಾರ ಅಕ್ಕಿ? ಒಂದು ಕಾಳರೆ ಐದು ಕೆಜಿ ಅಕ್ಕಿ ಕೊಡ್ತಾರಂತ ಪುಣ್ಯಾತ್ಮ ಯಾರು? ಜೋರಾಗಿ ಹೇಳ್ರಿ. ಇವರು ಇಂಥ ಅವ್ರಿಗೆ ಏನ್ ಶಬ್ದ ಬಳಸ್ಬೇಕು ತಿಳಿದಿಲ್ಲ ನನಗೆ. ಅಯ್ಯ ಅದೆಲ್ಲ ನಾನು ನೀವು ಅನ್ಕೋರಿ. ಇವ್ರು ಇಂಥ ಜನ, ಅವ್ರ ಅಕ್ಕಿ ಒಳಗೆ ಅನ್ನ ಭಾಗ್ಯದ ಅಕ್ಕಿಯಲ್ಲಿ ರಾಮನ ಅಕ್ಷತೆ ಮಾಡಿದ್ದಾರೆ, ರಾಮನ ಅಕ್ಕಿ ಕಾಳು ಮಾಡಿದ್ದಾರೆ ಅಂತ ಹೇಳಿದಂತ ಅತ್ಯಂತ ಸುಳ್ಳು ದೊಡ್ಡ ದಗಾಕೋರರಿದ್ದಾರೆ ಅದು ಕಾಂಗ್ರೆಸ್ ಅವರು. ಒಂದು ಒಂದು ಕಿಲೋ ಅಕ್ಕಿ ಕೊಟ್ಟಿದ್ರು ಇನ್ನು ತನಕ. ಹೇಳುದೇನೆ ಅದ್ರೋಗ ಮಾಡಿ ಅಂತ. ಎರಡ್ನೂರು ಯೂನಿಟ್ ಫ್ರೀ. ಯಾರಿಗಾರ ಎರಡ್ನೂರು ಯೂನಿಟ್ ಸಿಕ್ಕಿದ್ರೆ ಹೇಳ್ರಿ. ಒಬ್ಬರಿಗಾರ ಯಾರು ಐವತ್ತು ಯೂನಿಟ್ ತಗೊಂಡಿರ್ತಾರೆ ಅವ್ರಿಗೆ ಐವತ್ತೈದು ಯೂನಿಟ್. ಅದು ಯಾಕೆ ಸ್ನೇಹಿತರೆ, ಅಷ್ಟಾದ್ರೂ ಅಲ್ಲೇ ಅಲ್ಲೇ ಕೆಲವರು ಸಿಗ್ತಿದ್ರೆ ನಾನು ನಿಮಗೆ ಇವತ್ತು ಅತ್ಯಂತ ವಿಶ್ವಾಸದಿಂದ ಒಂದು ಮಾತು ಹೇಳಲಿಕ್ಕೆ ಬಂದಿದ್ದೇನೆ. ಮೋದಿ ಬರೋ ತನಕ ಎರಡ್ ಸಾವಿರದ ಹದಿನಾಲ್ಕರೊಳಗ ಮೋದಿ ಬರೋ ತನಕ ಈ ದೇಶದೊಳಗೆ ವಿದ್ಯುತ್ ಇರಲಿಲ್ಲ, ವಿದ್ಯುತ್ತಿನ ಕೊರತೆ ಇತ್ತು. ಏ ಬಂದ್ಮಾಡಪ್ಪ ತಮ್ಮ, ವಿದ್ಯುತ್ತಿನ ಕೊರತೆ ಇತ್ತು. ಆ ವಿದ್ಯುತ್ತಿನ ಕೊರತೆಯ ಕಾರಣದಿಂದ ಯಾವಾಗೋ ಕರೆಂಟ್ ಬರ್ತಿತ್ತು, ಯಾವಾಗೋ ಹೋಗ್ತಿತ್ತು. ಆದ್ರೆ ಮೋದಿಯವರು ಬಂದ ನಂತರ ನನಗೊಂದು ಮಾತು ಹೇಳಿದ್ರು, ಈ ನಿಮ್ಮ ಲೈಟ್ ಏನು ಉರಿಯಾಕತ್ತಾವ ಈಗ, ಇದಕ್ಕೆ ನನ್ನ ನನ್ನ ಇಲಾಖೆಯ ಕಲ್ಲಿದ್ದಲು ಬೇಕು. ಮೋದಿಯವರು ಹೇಳಿದ್ರು, ಇವರು ಕಲ್ಲಿದ್ದಿ ಉತ್ಪಾದನೆ ಮಾಡಿಲ್ಲ, ಆದ್ರೆ ಕಲ್ಲಿದ್ದಲಾಗ ಭ್ರಷ್ಟಾಚಾರ ಮಾಡ್ಯಾರ, ಕಲ್ಲಿದ್ದರೊಳಗ ಭ್ರಷ್ಟಾಚಾರವನ್ನ ಮಾಡಿದ್ದಾರೆ. ಎಷ್ಟು ಭ್ರಷ್ಟಾಚಾರ ಮಾಡಿದ್ರು? ಎರಡು ಲಕ್ಷ ಎಂಬತ್ತಾರು ಸಾವಿರ ಕೋಟಿ ರೂಪಾಯಿ. ಹತ್ತು ವರ್ಷದ ಯು ಪಿ ಎ ಸರ್ಕಾರದೊಳಗ ಹನ್ನೆರಡು ಲಕ್ಷ ಕೋಟಿ ರೂಪಾಯಿ ಭ್ರಷ್ಟಾಚಾರ ಮಾಡಿ. ಯಾವ್ದಾರ ಭ್ರಷ್ಟಾಚಾರ ಮಾಡಿದ್ರು? ದೇಶ ಯಾಕೆ ಬಡವಾಗಿ ಉಳಿತು? ಹತ್ತೊಂಬತ್ತು ನೂರ ಐವತ್ತೆರಡರಿಂದ ಕಾಂಗ್ರೆಸ್ ಪಾರ್ಟಿ ಈ ದೇಶದೊಳಗೆ ಮೊದಲನೇ ಚುನಾವಣೆ ಮಾಡಿ ಆಡಳಿತ ನಡೆಸಲಿಕ್ಕೆ ಶುರು ಮಾಡಿದ್ರು. ಅವತ್ತಿನಿಂದ ಭ್ರಷ್ಟಾಚಾರ ಚಾಲು ಆಯ್ತು. ನಾನು ಬಹಳ ಹೇಳಿದ್ರು, ಒಂದು ಜಿ ಪ್ರಕರಣ, ನಗರವಾಲ ಪ್ರಕರಣ, ಆ ಪ್ರಕರಣ, ಈ ಪ್ರಕರಣ, ಬೋಫೋರ್ಸ್ ಪ್ರಕರಣ, ಈ ಎಲ್ಲ ಹಗರಣಗಳು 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 ಆಗಿ ಕೊನೆಯ ಕಾಂಗ್ರೆಸ್ ಸರ್ಕಾರದೇನು ಮನಮೋಹನ್ ಸಿಂಗ್ ಮತ್ತು ಸೋನಿಯಾ ಗಾಂಧಿ ಸರ್ಕಾರ ಇತ್ತು, ಅದರೊಳಗೆ ಎದುರೋಗ ಎದುರೋಗ ಹೊಡೆದ್ರು ಕಲ್ಲಿದ್ರಾಗ, ಅಂದ್ರೆ ಭೂಮಿ ಒಳಗೆ. ಟೂ ಜಿ, ಈಗ ನಿಮ್ಗೆ ನಾವು ಫೈವ್ ಜಿ ಕೊಟ್ಟಿವಿ. ಯಾರೇ ಒಬ್ಬರು ಹೇಳ್ಯಾರ ಇದ್ರ ಭ್ರಷ್ಟಾಚಾರ ಆಗೈತೆ ಅಂತ? ಟೂ ಜಿ ಫೈವ್ ಜಿ ಅಂತಂದ್ರೆ ನಿಮ್ಮ ಮೊಬೈಲ್ದಾಗ ಇರ್ತೈತೆ. ಈಗ ಫೈವ್ ಜಿ ಕೊಟ್ಟಿವಿ ನಾವು, ಒಂದು ಭ್ರಷ್ಟಾಚಾರ ಇಲ್ಲ. ಇಡೀ ಕಾಮನ್ವೆಲ್ತ್ ಗೇಮ್ ಪ್ರಕರಣದಾಗ ಕಾಮನ್ವೆಲ್ತ್ ಗೇಮ್ ಅಂತ ಆಡಿಸ್ತಾರೆ, ಅನೇಕ ದೇಶದವರು ಬರ್ತಾರೆ, ಅನೇಕ ದೇಶದವರು ಇಲ್ಲಿ ಬಂದು ಆಟ ಆಡೋದು, ಅದ್ರೊಳಗೆ ದುಡ್ಡು ಹೊಡೆದು. ಕಾಂಗ್ರೆಸ್ ಪಾರ್ಟಿ ಹೆಂಗಂತಂದ್ರ, ಒಂದು ಊರಾಗ ಒಬ್ಬ ರಾಜ ಇದ್ದ. ಆ ರಾಜ ಬಹಳ ಒಳ್ಳೆಯವಿದ್ದ, ಆದ್ರೆ ಅವನ ಕಡೆ ಒಬ್ಬವ ಭ್ರಷ್ಟ ಒಬ್ಬ ನೌಕರ ಇದ್ದ. ಆದ್ರೆ ಆ ಭ್ರಷ್ಟ ನೌಕರನ ಬಗ್ಗೆ ರಾಜ ಒಂದ್ ಸ್ವಲ್ಪ ಪ್ರೇಮ ಇತ್ತು. ಹಿಂಗಾಗಿ ಅವ್ನು ನೌಕರಿಯಿಂದ ತೆಗಿತಿರ್ಲಿಲ್ಲ. ಎಲ್ಲರ ಭ್ರಷ್ಟಾಚಾರ ಮಾಡ್ತಾನಂದ್ರೆ ಇನ್ನೊಂದ್ ಕಡೆ ಕಳಿಸ್ತಿದ್ದೆ, ನೀನು ಬಾಡ ಇಲ್ಲೋಗಿ ಇಲ್ಲಿ ಬಾಳ ದುಡ್ಡು ತಿಂದೆ ಅಂತ. ಎಲ್ಲಿ ಮಾಡಿದ್ರು ದುಡ್ಡು ಹೊಡಿತಿದ್ದ. ಕೊನೆಗೆ ಏನ್ ಮಾಡಿದ್ರು ಅವನ್ನ, ರಾಜ ನಿನಗೆ ಲಾಸ್ಟ್ ಚಾನ್ಸ್ ಕೊಡ್ತೀನಿ, ನೀನು ಹೋಗಿ ನನ್ನ ರಾಜಧಾನಿ ಪಕ್ಕಕ್ಕೇನು ಸಮುದ್ರ ಐತಿ, ಆ ಸಮುದ್ರದೊಳಗ ಸಮುದ್ರದ ಪಕ್ಕಕ್ಕೆ ನಿಂದಿರ್ಬೇಕು, ದಿವಸ ತೆರಿ ಎಷ್ಟು ಬರ್ತಾವ ಹೇಳಿ ಎಣಸಿ ನನಗೆ ಹೇಳ್ಬೇಕು ರಾತ್ರಿ ಅಂತ. ತೆರಿ ಬರ್ತಾವಲ್ಲ, ತೆರಿ ಎಷ್ಟು ಬರ್ತಾವ ಎಣಿಸಿ ಹೇಳ್ಬೇಕಂತ. ಎಂಟು ದಿವಸ ಆತ್ರಿ, ಎಲ್ಲಾ ಮೀನಾ ಹಿಡಿಯೋ ಡೋಣಿ ತಗೊಂಡು ಹೋಗ್ತಾರಲ್ಲ, ಅವ್ರ ಡೋಣಿ ಅವ್ರು ಬಂದು ಹೇಳಿದ್ರು, ರಾಜ ಬಹಳ ತ್ರಾಸ ಆಗೈತಿ. ಏನಾಗೈತಿ? ಅವನು ಹಾಕಿದ್ದ ತೆರಿ ಎಣಿಸಿದ್ರಾಗ ಏನ್ ರೊಕ್ಕ ಸಿಗುದಿಲ್ಲ ಅಂತ. ಇವೇನ್ ನೀವು ಒಬ್ಬನ್ ತೆರಿ ಎಣಸಾಕ್ ಕುಡ್ಸಿರಿ, ಅವ ಬಂದ್ ದಿವಸ ನಮ್ಗೆ ಹೆದರ್ಸ್ತಾನ, ನಿಮ್ಮ ಬೋಟ್ ಅಡ್ಡ ಬಂದು ನನಗೆ ತೆರಿ ಎಣಸು ತ್ರಾಸ ಆಗೈತಿ, ಲೆಕ್ಕ ತಪ್ಪೈತಿ, ರಾಜ ಹೇಳಿ ನಿಮ್ಗೆ ದಂಡ ಹಾಕಿಸ್ತೀನಿ, ನಿಮ್ಗೆ ಒಳಗೆ ಹಾಕಿಸ್ತೀನಿ ಅಂತ ಹೆದರ್ಸ್ತಾನ, ಇಲ್ಲ ರೊಕ್ಕ ಕೊಡಂತಾನ. ತೆರಿ ಎಣಸುದ್ರಾಗೂ ದುಡ್ಡು ಹೊಡೆಯುವ ಭ್ರಷ್ಟಾಚಾರ ಮಾಡುವಂತ ಪಾರ್ಟಿ ಯಾವ್ದಾದ್ರು ಇದ್ರೆ ಆ ಪಾರ್ಟಿಯ ಹೆಸರೇನು? ಕಾಂಗ್ರೆಸ್ ಪಾರ್ಟಿ. ಇವತ್ತು ಏನ್ ಮಾತಾಡ್ತಾರ? ಈ ಭ್ರಷ್ಟಾಚಾರ ತುಷ್ಟೀಕರಣ ಕಾರಣದಿಂದ ದೇಶದೊಳಗ ಬಡತನ ಹಂಗ ಉಳಿತು. ಆದ್ರೆ ನಾನು ನಿಮಗೆ ಇವತ್ತು ವಿಶ್ವಾಸದಿಂದ ಹೇಳಲಿಕ್ಕೆ ಬಂದೇನೆ ಸ್ನೇಹಿತರ, ಕಳೆದ ಹತ್ತು ವರ್ಷದೊಳಗೆ ಮೋದಿಯವರ ಆಡಳಿತದ ಪರಿಣಾಮ ಭ್ರಷ್ಟಾಚಾರ ರಹಿತವಾದಂತಹ ಒಂದೇ ಒಂದು ಕಳಂಕ ಇರಲಾರದಂತಹ ಆಡಳಿತದ ಪರಿಣಾಮ ಇವತ್ತು ಜಗತ್ತಿನ ಅತ್ಯಂತ ಐದು ದುರ್ಬಲ ಆರ್ಥಿಕ ವ್ಯವಸ್ಥೆಗಳಲ್ಲಿ ಒಂದಾಗಿದ್ದಂತಹ, ದುರ್ಬಲ ಹಣಕಾಸಿನ ವ್ಯವಸ್ಥೆಗಳಲ್ಲಿ ಒಂದಾಗಿದ್ದಂತಹ ಭಾರತ ಜಗತ್ತಿನ ಐದನೇ ಅತಿದೊಡ್ಡ ಆರ್ಥಿಕ ಶಕ್ತಿಯಾಗಿ ಹೊರಹೊಮ್ಮಿದೆ ಸ್ನೇಹಿತರು. ಇನ್ನು ಮೂರ್ನಾಲ್ಕು ವರ್ಷದೊಳಗೆ ಜಗತ್ತಿನ ಮೂರನೇ ಅತಿ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಭಾರತ ಹೊರಹೊಮ್ಮುತ್ತದೆ. ನೀವು ನನಗೆ ಕೇಳಬಹುದು, ಹೌದ್ರಿ ನಮಗೇನಾಗ್ತದಂತ. ನಾನು ನಿಮಗೆ ಇವತ್ತು ವಿಶ್ವಾಸ ಕೊಟ್ಟು ಹೋಗ್ಲಿಕ್ಕೆ ಬಂದಿದ್ದೇನೆ. ಕಳೆದ ಹತ್ತು ವರ್ಷದೊಳಗೆ, ಕಳೆದ ಹತ್ತು ವರ್ಷದಲ್ಲಿ ನಮ್ಮ ಏನ್ ಬೇರೆ ಬೇರೆ ಸ್ಕೀಮ್ಗಳಿದ್ದಾವ, ಎಂಬತ್ತು ಕೋಟಿ ಜನರಿಗೆ ಐದು ಕೆಜಿ ಅಕ್ಕಿ ಇರಬಹುದು, ಉಜ್ವಲ ಯೋಜನೆಯಲ್ಲಿ ನಾನು ನಿಮಗೊಂದು ಒಂದು ಅಂಕಿಯನ್ನು ಹೇಳ್ತೇನೆ, ಅಂಕಿ ಸಂಖ್ಯೆ. ವಾಜಪೇಯಿ ಆಡಳಿತದ ಅವಧಿಯನ್ನು ಹಿಡಿದು ನಮ್ಮ ದೇಶದೊಳಗೆ ಗ್ಯಾಸ್ ಕೊಟ್ಟಿದ್ದಂತ ಸಂಖ್ಯೆ ಮೋದಿ ಬರೋ ತನಕ ಎಂಟು ಕೋಟಿ. ಮೋದಿಯವರ ಹತ್ತು ವರ್ಷದಲ್ಲಿ ನಾವು ಗ್ಯಾಸ್ ಕೊಟ್ಟಿರೋದು, ಅದರಲ್ಲಿ ಮೊದಲನೇದಾಗಿ ಫ್ರೀ ಗ್ಯಾಸ್ ಕೊಟ್ಟಿರುವಂತಹದ್ದು ಹತ್ತು ಅರವತ್ತೈದು ವರ್ಷದೊಳಗೆ ವಾಜಪೇಯಿ ಅವರು ಹೈಯೆಸ್ಟ್ ಕೊಟ್ಟರು ಐದು ವರ್ಷ, ಅದೆಲ್ಲ ಸೇರಿ ಎಂಟು ಕೋಟಿ. ಅಂದ್ರೆ ಇಡೀ ಅರವತ್ತೈದು ವರ್ಷ ಕಾಂಗ್ರೆಸ್ ಪಾರ್ಟಿ ಆಡಳಿತ ಮಾಡಿದ್ರು ಮೂರು ಕೋಟಿ ಗ್ಯಾಸ್ ಕೊಟ್ಟಿದ್ದರು. ಇವತ್ತು ಕೇವಲ ಹತ್ತು ವರ್ಷದಲ್ಲಿ ಹನ್ನೆರಡು ಕೋಟಿ ಗ್ಯಾಸ್ ಕನೆಕ್ಷನ್ ಕೊಟ್ಟಿರುವಂತಹದ್ದು ಯಾವುದಾದ್ರೂ ಒಂದು ಸರ್ಕಾರ ಇದ್ರೆ ಅದು ನರೇಂದ್ರ ಮೋದಿ ಸರ್ಕಾರ ಸ್ನೇಹಿತರೆ. ಇಡೀ ಜಗತ್ತಿನಲ್ಲಿ ಯುದ್ಧ ನಡೆದದು. ಯಾವ ದೇಶದಿಂದ ನಮಗೆ ಗ್ಯಾಸ್ ಬರ್ತಾವೋ ಆ ದೇಶದೊಳಗೆ ಯುದ್ಧ ನಡೆದ. Ukraine, Russia, Iran, Israel. Israel ಬರುವುದಿಲ್ಲ, ಆದ್ರೆ ಇಸ್ರಾಯೇಲ್ ಅವ್ರ ಜೋಡಿ ಬಡದಾಡ್ತಾರೆ. ನಾನು ನಿಮ್ಗೆ ಹೇಳ್ತಾ ಇದ್ದೇನೆ, ಇವತ್ತು ಎಲ್ಲಾ ದೇಶ, ಅನೇಕ ದೇಶದೊಳಗ ಪೆಟ್ರೋಲ್ ಡೀಸೆಲ್ ಗಗನಕ್ಕೆ ಮುಟ್ಟಿದೆ. ಆದರೆ ನರೇಂದ್ರ ಮೋದಿಯವರ ಮುತ್ಸದ್ದಿತನದ ಪರಿಣಾಮ ಮತ್ತು ನಮ್ಮ ಆರ್ಥಿಕ ನೀತಿಯ ಪರಿಣಾಮ ಜಗತ್ತಿನ ಇತರ ದೇಶಗಳಿಗೆ ಹೋಲಿಸಿದ್ರೆ ನಮ್ಮ ದೇಶದೊಳಗೆ ಬಹಳಷ್ಟು ಕಮ್ಮಿ ರೇಟ್ನಲ್ಲಿ. ಆದ್ರೆ ಜಗತ್ತಿನ, ಯಾಕಂದ್ರೆ ನಮ್ಮ ದೇಶದಾಗ ಪೆಟ್ರೋಲ್ ಡೀಸೆಲ್ ಇಲ್ಲ, ನಾವು ಬೇರೆ ಕಡೆ ತರಿಸ್ಬೇಕು, ಎಲ್ಲ ಕಡೆ ತುಟ್ಟಾಗಿದೆ. ಇಂಗ್ಲೆಂಡ್ದಂತ ದೇಶದೊಳಗೆ, ಅಮೆರಿಕ ದೇಶದೊಳಗಂತ ಸಾಕಷ್ಟು ಬಹಳ ತುಟ್ಟಾಗಿದೆ. ಆದ್ರೆ ಇವತ್ತು ನಮ್ಮ ಮುತ್ಸದ್ದಿತನದ ಪರಿಣಾಮವಾಗಿ, ಮೋದಿಯವರ ಮುತ್ಸದ್ದಿ ಪರಿಣಾಮವಾಗಿ ಇವತ್ತು ನಾವು ಈ ಒಂದು ಜನರಿಗೆ ತೊಂದರೆ ಕಮ್ಮಿ ಆಗುವಂತೆ ಒಂದು ವ್ಯವಸ್ಥೆಯನ್ನು ಮಾಡಿದ್ದೇವೆ. ಗ್ಯಾಸು, ಪ್ರಧಾನಮಂತ್ರಿ ಕೃಷಿ ಸಮ್ಮಾನ ಯೋಜನೆ ಒಳಗೆ ನಾವು ಆರು ಸಾವಿರ ರೂಪಾಯಿ ಕೊಡ್ತೀವಿ. ಮೋದಿ ನಮ್ಮ ಯಡಿಯೂರಪ್ಪ ಮತ್ತು ಬೊಮ್ಮಾಯಿ ಆಡಳಿತದಾಗ ನಾವು ನಾಲ್ಕು ಸಾವಿರ ಕೊಡ್ತಿದ್ದೆ, ಹತ್ತು ಸಾವಿರ ಕೊಡ್ತೀವಿ. ಇವ್ರು ಬಂದ್ಮೇಲೆ ಏನ್ ಮಾಡಿದ್ರು? ಆ ನಾಲ್ಕು ಸಾವಿರ ನುಂಗಿ ನೀರು ಕುಡಿದ್ರು. ಕುಡಿದ್ರಿಲ್ಲ? ಯಾಕೆ ಬಂದ್ ಮಾಡಿದ್ರು ಅಂದ್ರೆ ಫ್ರೀ ಫ್ರೀ ಹೆಸರಿನೊಳಗ ಒಂದು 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 ಬುಟ್ಟಿ ಮಣ್ಣು ಹಾಕಿಲ್ಲ ರಸ್ತೆಕ್ಕ. ಆದ್ರೆ ನಾವು ಈ ಕಡೆ ಒಳ್ಳೆ ಸಶಕ್ತೀಕರಣಗೊಳಿಸುವಂತಹ ಜನರಿಗೆ ಸ್ಕೀಮು ಕೊಟ್ಟಿವಿ. ಹರ್ ಘರ್ ನಲ್ ಜಲ್, ಮನೆ ಮನೆಗೆ ಪೈಪ್ಲೈನ್ ಹಾಕಾಗತ್ತಾರ ಪ್ರದೀಪ್ ಶೆಟ್ಟರ್ ಹೇಳಿದ್ರು. ಇಂಥ ಹಗರಾಕಿದ್ದಾರೆ ಕಾಂಗ್ರೆಸ್ನವರು. ಬಂದ್ಮೇಲೆ ಅದನ್ನ ಕಮಿಷನ್ ಕೊಟ್ಟಿಲ್ಲ ಅಂತ ಬಂದ್ ಮಾಡ್ಯಾರ. ಇಲ್ಲಿ ಹಾಕ್ಯಾರ ಪೈಪ್ಲೈನ್.
ನಾ ಕಣಿವೆ ಹೊನ್ನಾಪುರಕ್ಕೆ ಹೋಗಿದ್ದೆ. ಕಣಿವೆ ಹೊನ್ನಾಪುರದಾಗ ನನಗೆ ಹೇಳಿದ್ರು ಬಂದ್ ಮಾಡ್ಯಾರ ಈ ಕೆಲಸ ಅಂತ. ಎರಿಕೊಪ್ಪಕ್ಕೆ ಹೋಗಿದ್ದೆ. ಎರಿಕೊಪ್ಪದಾಗ ನಮ್ಮಲ್ಲಿ ಅದಕ್ಕೆ ಹೇಳಿದ್ನ ಇವರಿಗೆ, ಅದನ್ನ ಕೆಲಸ ಬಂದ್ ಮಾಡ್ರಿ. ಯಾಕೆ ಬಂದ್ ಮಾಡ್ರಿ? ಏಳು ಲಕ್ಷ ಕೋಟಿ ರೂಪಾಯಿ ಖರ್ಚು ಮಾಡಿ ಮೋದಿ ಕೊಡ್ತಾ ಇದ್ದಾರೆ. ಮೋದಿ ಅವರಿಗೆ ನಮ್ಮ ಅಧಿಕಾರಿಗಳು ಹೇಳಿದ್ರು, ಏನ್ ಹೇಳಿದ್ರು? ಮೋದಿ ಸಾಹೇಬ್ರ, ಹಳ್ಳಿ ಹಳ್ಳಿ ಒಳಗ ಮನಿ ಮನಿಗೆ ಪೈಪ್ಲೈನ್ ಹಾಕಿ ನೀರು ಕೊಡೋದು ನಿಮ್ ಕೆಲಸ ಅಲ್ಲ, ಗ್ರಾಮ ಪಂಚಾಯತಿ ಕೆಲಸ, ರಾಜ್ಯ ಸರ್ಕಾರದ ಕೆಲಸ ಅಂತ. ಮೋದಿಯವರು ಹೇಳಿದ್ರು, ಯಾರ ತರ ಕೆಲಸ ಇರಲಿ, ಈ ಜನ ನನ್ನ ಮೇಲೆ ನಂಬಿಕೆ ಇಟ್ಟಾರ, ಈ ಜನ ನನ್ನ ಮೇಲೆ ವಿಶ್ವಾಸ ಇಟ್ಟಾರ, ಈ ನನ್ನ ಜನ ಪ್ರೀತಿ ಇಟ್ಟಾರ, ಒಬ್ಬ ಹೆಣ್ಮಗಳು ಸಹಿತ ಕೊಡ ಹಿಡ್ಕೊಂಡು ಹೊರಗೆ ಹೋಗಲಾರದಂತೆ ಬರೋ ನಾಲ್ಕೈದು ವರ್ಷದೊಳಗೆ ಮಾಡಬೇಕು ಅನ್ನುವಂತ ಸಂಕಲ್ಪದೊಂದಿಗೆ ನಾನು ದುಡ್ಡು ಕೊಡ್ತೀನಿ. ಅದು ಏಳಲ್ಲ ಹತ್ತು ಲಕ್ಷ ಕೋಟಿ ರೂಪಾಯಿ ಆಗಲಿ. ಇದರ ಜೊತೆಗೆ ನಾನು ಕುಂದಗೋಳ ತಾಲೂಕಿಗೆ ಹೋಗಿದ್ದೆ. ನಮ್ದು ಸ್ಕೀಮು ನಿಮಗೆ ಅತ್ಯಂತ ಸಂತೋಷದ ಸಂಗತಿ ಅಂತಂದು ಹೇಳ್ತೇನೆ ನಾನು. ಇಡೀ ದೇಶದೊಳಗ ಇಪ್ಪತ್ತಿಪ್ಪತ್ತೈದು ಜಿಲ್ಲೆ ಮೊದಲನೇ ಹಂತದೊಳಗೆ ಸೆಲೆಕ್ಟ್ ಮಾಡಿದ್ರಿ. ಈಗ ಎಲ್ಲ ಕಡೆ ಮಾಡ್ಯಾರ. ಇಪ್ಪತ್ತಿಪ್ಪತ್ತೈದು ಜಿಲ್ಲೆಗಳನ್ನೇನು ಸೆಲೆಕ್ಟ್ ಮಾಡಿದ್ರು, ಅದರ ಮೊದಲನೇ ಜಿಲ್ಲೆ ಧಾರವಾಡ ಜಿಲ್ಲೆ ಇತ್ತು. ನಾವು ಈ ಕಾರ್ಯಕ್ರಮವನ್ನು ಮಾಡಿ ರಾಜ್ಯದಲ್ಲಿ ನಮ್ಮದೇ ಸರ್ಕಾರ ಇತ್ತು. ಕುಂದಗೋಳದಾಗ ನನಗೆ ಹೇಳಿದ್ರು, ಎಂ ಆರ್ ಪಾಟೀಲ್ ಹೇಳಿದ್ರು, ಎಂ ಎಲ್ ಎ ಇರಲಿಲ್ಲ ಅವರು, ಆದ್ರೆ ಅವ್ರು ಹೇಳಿದ್ರು, ಏನ್ ಹೇಳಿದ್ರು, ನೀವು ಪೈಪ್ಲೈನ್ ಹಾಕಕತ್ತೀರಿ ಸಾಹೇಬರ, ನಮ್ ಕೆಲವು ಹಳ್ಳಿಯೊಳಗ ಕುಡಿಯೋ ನೀರಿನ ಮೂಲ ಇಲ್ಲ, ಬೋರು ಸರಿ ಹತ್ತುದಿಲ್ಲ, ಕೆರೆಯೊಳಗೆ ನೀರು ಇರುವುದಿಲ್ಲ. ನಮ್ಮ ಮೋದಿಯವರಿಗೆ ಹೋಗಿ ಹೇಳಿದೆ, ನಮ್ಮ ಜಿಲ್ಲಾದೊಳಗೆ ಹಿಂಗಾಗ್ಯದಂತ, ಏನ್ ಮಾಡ್ಬೇಕಂತ ಕೇಳಿದ್ರು. ನಾ ಅಷ್ಟರೊಳಗೆ ಕೇಳ್ಕೊಂಡು ಹೋಗಿದ್ದ ಅಧಿಕಾರಿಗಳು, ನಮ್ಮ ಜಿಲ್ಲೆಯ ಎಲ್ಲಾ ಹಳ್ಳಿಗಳಿಗೂ ಮಲಪ್ರಭಾದಿಂದ ಕುಡಿಯೋ ನೀರನ್ನು ಕೊಡುವಂತಹ ವ್ಯವಸ್ಥೆಯನ್ನ ಮಾಡ ಮಾಡಲಿಕ್ಕೆ ಸಾಧ್ಯ ಇದೆ ಅನ್ನುವಂತಹ ಮಾತನ್ನು ಅಧಿಕಾರಿಗಳು ಹೇಳಿದರು. ನಮ್ಮ ಮೋದಿಯವರಿಗೆ ಹೇಳಿದೆ, ಇದನ್ನು ಮಾಡ್ಬೇಕು ನಾವು ನಮ್ಮ ಜಿಲ್ಲೆಯೊಳಗಂತ ತೀರ್ಮಾನ ಮಾಡಿದ್ವಿ. ದುಡ್ಡು ಎಷ್ಟು ಬೇಕಂದ್ರು ನಮ್ಮ ಅಧಿಕಾರಿಗಳು ಹೇಳಿದ್ರು ಹದಿನಾಲ್ಕುನೂರು ಕೋಟಿ ರೂಪಾಯಿ ಅಂತ. ಹದಿನಾಲ್ಕುನೂರು ಕೋಟಿ ರೂಪಾಯಿ ಅಂತ ಹೇಳಿದ್ರು. ಒಂದೇ ಜಿಲ್ಲೆಗೆ ಹದಿನಾಲ್ಕುನೂರು ಕೋಟಿ ಅಂತ ಒಂದ್ ಸರ್ತೆ ಅಂದ್ರ. ಹೌದು. ಮೋದಿಯವರು ಹೇಳಿದ್ರು, ನನ್ನ ಪಕ್ಕದಲ್ಲಿರ್ತೀವಿ, ಹೋಗಿ ನಿನಗೆ ಹದಿನಾಲ್ಕುನೂರು ಕೋಟಿ ರೂಪಾಯಿ ಕೊಡ್ತೀನಿ, ಪ್ರತಿ ಹಳ್ಳಿಗೆ ನೀರು ಕೊಡು ಅಂತ ಹೇಳಿದ್ರು. ಪೈಪ್ಲೈನ್ ಹಾಕಕತ್ತು ನೋಡಿರಿಲ್ಲ, ಇಲ್ಲೇ ಬಾಜುಕ್ ಬಿದ್ದ ಪೈಪ್ಲೈನ್. ಎಲ್ಲಿಂದ? ಸವದತ್ತಿ ಎಲ್ಲಮ್ಮನ ಮಡಿಲಿನಿಂದ ನಿಮಗೆ ಪೈಪ್ಲೈನ್ ಹಾಕಿ ಇನ್ನು ಒಂದು ಒಂದೂವರೆ ವರ್ಷದೊಳಗ ಹುಬ್ಬಳ್ಳಿ ಧಾರವಾಡದಾಗ ಹೆಂಗೆ ಕುಡಿಯುವ ನೀರನ್ನ, ಮಲಪ್ರಭಾದ ಕುಡಿಯುವ ನೀರನ್ನ ಕೊಡ್ತೀವಿ, ಹಂಗೆ ನಿಮಗೂ ಇಲ್ಲಿಯೂ ಕುಡಿಯುವ ನೀರನ್ನ ಅದನ್ನು ಕೊಡುವಂತ ತೀರ್ಮಾನವನ್ನ ನಾವು ಮಾಡಿದ್ದೇವೆ ಸ್ನೇಹಿತರೆ. ನರೇಂದ್ರ ಮೋದಿ ಅವರ ಆಶೀರ್ವಾದ ಇದೆ, ಅದನ್ನು ಮಾಡಿ ತೋರಿಸ್ತೀವಿ.
ಹರ್ ಘರ್ ನಲ್ ಜಲ್, ಕಿಸಾನ್ ಸಮ್ಮಾನ್ ನಿಧಿ, ಆಯುಷ್ಮಾನ್ ಆರೋಗ್ಯ ಭಾರತ, ಇದರೆಲ್ಲದರ ಪರಿಣಾಮ ಕಳೆದ ಹತ್ತು ವರ್ಷದೊಳಗೆ ಇಪ್ಪತ್ತೈದು ಕೋಟಿ ಜನ ಬಡವರು, ಅತ್ಯಂತ ಕಡು ಬಡವರು, ಅವರು ಕ್ರಮೇಣವಾಗಿ ಮೇಲಕ್ಕೆ ಬರ್ತಾ ಇದ್ದಾರೆ. ಮೋದಿ ಅವರು ಇತ್ತೀಚೆಗೆ ಹೇಳಿದ್ದಾರಲ್ಲ, ಈ ಹತ್ತು ವರ್ಷ ನಾನೇನು ಮಾಡಿದ್ದೀನಿ ಅದು ಟ್ರೇಲರ್ ಅಂತ ಹೇಳಾರ. ಏನ್ ಹೇಳ್ಯಾರ? ಟ್ರೇಲರ್, ಪಿಕ್ಚರ್ ಅಭಿ ಬಾಕಿ ಹೈ ಅಂತ ಹೇಳಿದ್ದಾರೆ. ಆ ಪಿಕ್ಚರ್ ಬಾಕಿ ಹೈ ಅಂತಂದ್ರ ಈಗ ಯಾವ ರೀತಿ ಇಪ್ಪತ್ತೈದು ಕೋಟಿ ಜನನ ಒಂದು ಹಂತಕ್ಕೆ ಮೇಲೆ ತಂದಿದ್ದೇವೆ, ನಮ್ಮ ಜಗತ್ತಿನ ಮೂರನೇ ಅತಿ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಬರುವ ಮೂರು ವರ್ಷದೊಳಗೆ ನಮ್ದಾದಾಗ ನಮ್ಮ ದೇಶದ ಕೈಯಲ್ಲಿ, ನಮ್ಮ ದೇಶದ ಖಜಾನೆಯಲ್ಲಿ ಬಹುದೊಡ್ಡ ಪ್ರಮಾಣದಲ್ಲಿ ದುಡ್ಡು ಇರ್ತದ. ಆ ದುಡ್ಡನ್ನು ಉಪಯೋಗ ಮಾಡಿಕೊಂಡು ನಮ್ಮ ದೇಶದಲ್ಲಿರುವಂತಹ ಎಲ್ಲ ಬಡವರನ್ನು ಮೇಲಕ್ಕೆತ್ತಿ ಅವರನ್ನ ಮಧ್ಯಮ ವರ್ಗದ ಕುಟುಂಬದವರನ್ನಾಗಿ ಮಾಡುವಂತಹ ಸಂಕಲ್ಪವೇ ಮೋದಿಯವರ ದೊಡ್ಡ ಪಿಕ್ಚರ್ ಅನ್ನುವಂತಹ ಮಾತನ್ನು ಹೇಳ್ತಾರೆ. ನಿಮ್ಮ ಇಲೆಕ್ಷನ್ ಬಂದಾಗಿ ಬಿಟ್ಟಿ ಭಾಗ್ಯಗಳನ್ನ ಇದಕ್ಕೆ ಯಾವುದೋ ಅವಶ್ಯಕತೆ ಬಿಡಲಾರ್ದಂಗೆ ಜನರನ್ನ ಸ್ವಾಭಿಮಾನಿ ಸಂಪನ್ನರನ್ನಾಗಿ ಮಾಡಿ ಅವರನ್ನ ಮಿಡಲ್ ಕ್ಲಾಸ್ ಅಂದ್ರೆ ಮಧ್ಯಮ ವರ್ಗದ ಕುಟುಂಬದವರನ್ನಾಗಿ ಮಾಡೋದೇ ಮೋದಿಯ ದೊಡ್ಡ ಪಿಕ್ಚರ್ ಅನ್ನುವಂತಹ ಮಾತನ್ನ ನಿಮ್ಗೆ ಹೇಳ್ತೀನಿ. ಅದಕ್ಕೆ ಅದು ಯೋಜನೆಗಳು ತಯಾರಾಗಿದ್ದಾವೆ. ಉದ್ದರಿ ಭಾಷಣ ಮಾಡುವುದಿಲ್ಲ ನಾವು, ಯೋಜನೆ ತಯಾರಾಗಿದ್ದಾವೆ. ನೂರು ದಿವಸದ ಯೋಜನೆಯನ್ನ ಬರುವ ನಮ್ಮೆಲ್ಲ ಮಂತ್ರಿಗಳಿಗೆ ಹೇಳಿದ್ರು ಮೊನ್ನೆ ಕೋಡ್ ಆಫ್ ಕಂಡಕ್ಟ್ ಆಗೋಕ್ಕಿಂತ ಮೊದಲು. ನಮ್ಮ ಸರ್ಕಾರ ಮೂರನೇ ಸರ್ತಿ ಬಂದಾಗ ಮೊದಲನೇ ನೂರು ದಿವಸದ ಯೋಜನೆಯನ್ನು ತಯಾರಿಟ್ಟಿರಿ. ಆ ನಂತರ ಇಡೀ ದೇಶದಲ್ಲಿ ಮಾಡಬೇಕಾದಂತಹ ಪ್ರಮುಖ ಯೋಜನೆಗಳ ಅರ್ಥಾತ್ ಬಡವರನ್ನ ಮೇಲೆತ್ತಲಿಕ್ಕೆ ಏನ್ ಬೇಕಾದನ್ನು ತಯಾರು ಮಾಡಿಟ್ಟಿರಿ ಅಂತ ಹೇಳಿದ್ದಾರೆ. ಶುರುವಾಗಿದೆ ತಯಾರಿ, ಅಧಿಕಾರಿಗಳು ಶುರು ಮಾಡಿದ್ದಾರೆ. ಆದ್ದರಿಂದ ಸ್ನೇಹಿತರೆ, ನಾನು ನಿಮಗೆ ವಿನಂತಿ ಮಾಡ್ಲಿಕ್ಕೆ ಬಂದಿನ, ದೇಶದಲ್ಲಿ ಒಂದು ಪರಿವರ್ತನೆ ಆಗ್ತಾ ಇದೆ. ನಾನು ನಿಮಗೆ ಇವತ್ತು ಭರವಸೆ ಕೊಡ್ತೀನಿ, ಜಗತ್ತಿನ ಮೂರನೇ ಅತಿ ದೊಡ್ಡ ರಾಷ್ಟ್ರ, ಜಗತ್ತಿನ ಒಂದನೇ ಅತಿ ದೊಡ್ಡ ರಾಷ್ಟ್ರ ಅಂದ್ರೆ ದೇಶದ ಬೊಕ್ಕಸದಲ್ಲಿ ದುಡ್ಡು ಬಂದು ಬಡವರು ಬಡವರಾಗಿ ಉಳಿಬೇಕು ಅನ್ನೋದು ಮೋದಿಯ ಧೋರಣೆ ಅಲ್ಲ. ಎಲ್ಲರೂ ಕೂಡ ಅವರ ಜೀವನದ ಮಟ್ಟ ಮೇಲೆ ಇರಬೇಕು ಅನ್ನೋದೇ ನರೇಂದ್ರ ಮೋದಿ ಅವರ ಧೋರಣೆ ಆಗಿರೋದ್ರಿಂದ ಜಗತ್ತಿನಲ್ಲಿ ಭಾರತ ನಂಬರ್ ಒನ್ ಆಗಲಿದೆ. ಅದಕ್ಕಾಗಿ ನಮ್ಮ ತಯಾರಿ ನಡೆದಿದೆ, ಅದಕ್ಕೆ ನಮ್ಮ ತಯಾರಿ ನಡೆದಿದೆ. ಅದಕ್ಕೆ ದೇಶದಲ್ಲಿ ಶಾಂತಿ ಇರಬೇಕು. ಇವ್ರ ಕಾಲದಾಗ ಹೆಂಗ ಟೆರರಿಸ್ಟ್ ಆಕ್ಟಿವಿಟಿ, ಮುಂಬೈದಂತ ಮುಂಬೈದೊಳಗ ಬಂದ ಹಗ ಹಾಡೆ ಹಗಲೆ ಮುನ್ನೂರ್ ನಾಲ್ಕುನೂರು ಮಂದಿ ಖಲಾಸ್ ಮಾಡ್ಯಾರ. ನಮ್ಮ ಮನಮೋಹನ್ ಸಿಂಗ್, ಸೋನಿಯಾ ಗಾಂಧಿ ಅವ್ರು ಏನ್ ಮಾಡಿದ್ರು? ಮೇಣಬತ್ತಿ ಹಚ್ಚಿದ್ರು.
ಅವರು ಬಾಂಬು, ಇವ್ರದೇನ ಮೇಣಬತ್ತಿ. ಜಗತ್ತು ನೋಡಿ ನಗತಿತ್ರಿ ನಮ್ಮನ. ಎಂತ ನೂರ ನಲವತ್ತು ಕೋಟಿ ಜನ ಹೇಡಿಗಳಿದ್ದಾರೆ ಇವ್ರಂತಿದ್ರು. ಇವತ್ತ ಮೋದಿ ಬಂದ್ಮೇಲೆ ಒಂದ್ಸರ್ತಿ ಬಂದ್ ನೋಡಿದ್ರು ಬಾಂಬ್ ಹಾಕಿ. ಮೋದಿ ಬಾಂಬ್ ಹಾಕಿದ್ ನೋಡಿದ ನಂತರ ಮೋದಿ ಅವರು ಹೇಳಿದ್ರು, ಉದ್ದಟತನ ಬಿಡ್ರಿ, ಇಲ್ಲ ಅಂದ್ರೆ ನಿಮ್ ಪರಿಸ್ಥಿತಿ ಗಂಭೀರ ಆಗತ್ತಂತ. ಸರ್ಜಿಕಲ್ ಸ್ಟ್ರೈಕ್ ಆಯ್ತು, ಅದಾದ್ಮೇಲೂ ಬಿಟ್ಟಿಲ್ಲ. ಎರಡನೇ ಸರ್ತೆ ನೇರವಾಗಿ ವಿಮಾನವನ್ನು ತೆಗೆದುಕೊಂಡು ಹೋಗಿ ಅವರ ಮನೆ ಹೊಕ್ಕು, ಪಾಕಿಸ್ತಾನವನ್ನ ಹೊಕ್ಕು ನಾವು ಹೊಡೆದವರನ್ನ ಇವತ್ತು ಬಾಲ ಮುದುಡಿಟ್ಟುಕೊಳ್ಳುವಂತೆ ಮಾಡಿದ್ವಿ. ಏರ್ ಸ್ಟ್ರೈಕ್ ಆದಾಗ ಏನಾಯ್ತು? ಯಾರು ಸಿಕ್ಕೊಂಡಿದ್ರಲ್ಲಿ? ಯಾರು ಸಿಕ್ಕೊಂಡಿದ್ರ? ಅಭಿನಂದನ್ ಸಿಕ್ಕಾಕೊಂಡಿದ್ರು ಪಾಕಿಸ್ತಾನದ. ಯಾಕಂದ್ರೆ ಹಳೆ ವಿಮಾನ ಇಟ್ಟಿದ್ರು. ಈಗ ನಮ್ಮ ಹತ್ರ ರಾಫೇಲ್ ಬಂದಾವೀಗ ಹೊಸ ಹೊಸ ವಿಮಾನಗಳನ್ನ ದೇಶದೊಳಗೆ ತಯಾರು ಮಾಡ್ತಾ ಇದ್ದೇವೆ. ಈಗಾದ್ರೆ ಯಾರು ಸಿಕ್ಕೊಳ್ತಿರ್ಲಿಲ್ಲ, ಆದ್ರೂ ದುರ್ದೈವದಿಂದ ಸಿಕ್ಕೊಂಡು ಕಾಂಗ್ರೆಸ್ನವರು ಖುಷಿಯೋ ಖುಷಿ. ಯಾಕಂದ್ರೆ ಅಭಿನಂದನ್ ಸಾಯ್ತಾನ, ನಾವು ಮೋದಿನ ಬದ್ನಾಮ್ ಮಾಡಿ ಕೆಳಗಿಳಿಸ್ತೀವಿ. ಆದ್ರೆ ಮೋದಿ ಇವರು ಒಂದ್ ಹೆಜ್ಜೆ ಇಟ್ರ, ಇವರು ಚಾಪಿ ತಳಗ್ ತೂರಿದ್ರ ಮೋದಿಗೆ ದೇಶದ ಹಿತದೃಷ್ಟಿಯಿಂದ ರಂಗೋಲಿ ತಳಗ್ ಮುಣ್ಣು ಕೆಳಗ್ ಹೋಗೋದು ಗೊತ್ತಿದೆ. ಮೋದಿ ಏನ್ ಮಾಡಿದ್ರು? ರಾತೋರಾತ್ ಜಗತ್ತಿನ ಅನೇಕ ದೇಶಗಳ ಪ್ರಮುಖರಿಗೆ ಫೋನ್ ಮಾಡಿದ್ರು. ಅಮೆರಿಕ, ರಷ್ಯಾ, ಚೈನಾ ಎಲ್ಲರಿಗೂ ಹೇಳಿದ್ರು, ಅಭಿನಂದನ್ ಅಲ್ಲಿ ಸಿಕ್ಕೊಂಡ. ಯಾಕೆ ಸಿಕ್ಕೊಂಡ? ಇವರು ನಮ್ಮ ಮೇಲೆ ಬಾಂಬ್ ಹಾಕಿ ಟೆರರಿಸ್ಟ್ ಆಕ್ಟಿವಿಟಿ ಮಾಡಿ ಅಮಾಯಕರನ್ನ ಕೊಂದು ಹೋದಕ್ಕೆ ನಾವು ಬಾಂಬ್ ಹಾಕಿವಿ. ನಾವು ಟೆರರಿಸ್ಟ್ ಮೇಲೆ ಅಷ್ಟೇ ಬಾಂಬ್ ಹಾಕಿವಿ, ನಾಗರಿಕರ ಮೇಲೆ ಬಾಂಬ್ ಹಾಕಿಲ್ಲ. ಅವರು ನಮ್ಮ ಅಭಿನಂದನ್ ಸಿಕ್ ಅಲ್ಲಿ ಹೋಗಿ ತಪ್ಪಿ ಇಳ್ದಾನ. ಅಭಿನಂದನೆಗೆ ಏನಾದರೂ ತೊಂದರೆ ಆಯಿತು ಅಂತಂದ್ರ, ನಾನು ಇವತ್ತು ನಿಮಗೆ ಮೊದಲನೇ ಹೇಳ್ತಾ ಇದ್ದೇನೆ, ಅದರ ಮರುದಿವಸ ಜಗತ್ತಿನ ಭೂಪಟದಲ್ಲಿ ಪಾಕಿಸ್ತಾನ ಅನ್ನುವಂತಹ ದೇಶ ಇರುವುದಿಲ್ಲ ಅನ್ನುವಂತಹ ಮಾತನ್ನ ನರೇಂದ್ರ ಮೋದಿ ಅವರು ವಾರ್ನಿಂಗ್ ಕೊಟ್ಟರು. ಅದೇ ದೇಶ ಆಡಳಿತ ಮಾಡೋರಿಗೆ ಒಂದು ತಾಕತ್ತಿರ್ಬೇಕ್ರಿ, ಮೇಣಬತ್ತಿ ಹಚ್ಚುದಲ್ಲ, ತಾಕತ್ತಿರ್ಬೇಕು. ಆ ತಾಕತ್ತನ್ನ ತೋರಿಸಿದರ ಪರಿಣಾಮ ಅಭಿನಂದನ್ ತಂದು ದೇಶದಾಗ ಬಿಟ್ಟು ಹೋದರೆ. ಇವ್ರ ಕಾಲದಾಗ ಏನಾಗ್ತಿತ್ತು? ಸೈನಿಕರು ಆ ಕಡೆ ಹೋದ್ರೆ ತಲೆ ಕಡಿದು ದೇಹ ಅಷ್ಟ ಕಲಿಸ್ತಿದ್ರು, ತಲೆ ಕೊಡ್ತಿರ್ಲಿಲ್ಲ. ಇವತ್ತ ಇವತ್ತು ದೇಶದೊಳಗೆ ಪರಿವರ್ತನೆ ಆಗ್ಯದ, ತಾಕತ್ ಬಂದದ. ಪಾಕಿಸ್ತಾನ್ ಜಿಂದಾಬಾದ್ ಅಂತಂದ್ರ ನಮ್ಮ ಸರ್ಕಾರ ಇತ್ತಂತಂದ್ರ ಅವ್ರ ಇಟ್ಟೊತ್ತಿಗೆ ಒದ್ದು ಒಳಗೆ ಹಾಕ್ತಿದ್ವಿ. ಇವರು ಅಂದಿಲ್ರಿ ಅಂದಿಲ್ರಿ ಅಂತ. ಎನ್ I ಎದೊಳಗೆ ಆಗಿದ್ದು ನೋಡ್ರಿ ನೀವು ಮೊನ್ನೆ ನಿನ್ನೆ ರಾಮೇಶ್ವರ ಕೆಫೆದೊಳಗ ಬಾಂಬ್ ಬ್ಲಾಸ್ಟ್ ಆಗಿದವ್ರನ್ನ ಒತ್ತಿ ಎಳ್ಕೊಂಡು ಬಂದಿವಿ ಇವತ್ತು ನಾವು. ಇದು ಭಾರತ ಜನತಾ ಪಾರ್ಟಿಯ ತಾಕತ್ತು. ಅದಕ್ಕೆ ದೇಶದೊಳಗೊಂದು ಸುರಕ್ಷತೆ ಅಂತ ಬರಲಿಕ್ಕೆ, ದೇಶ ಸಂಪನ್ ಅಭಿವೃದ್ಧಿ ಆಗಲಿಕ್ಕೆ, ಸಂಪನ್ಮೂಲದ ಅಭಿವೃದ್ಧಿ ಆಗಲಿಕ್ಕೆ ನರೇಂದ್ರ ಮೋದಿ ಅವರಿಗೆ ದೇಶದೊಳಗ ಇಲ್ಲ ನನಗೆ ಆಶೀರ್ವಾದ ಮಾಡ್ರಿ, ನಿಮ್ಮನ್ನ ಎಂದೂ ಸಹಿತ ನಾನು ಮರೆಯೋದಿಲ್ಲ, ನಿಮ್ಮ ಉಪಕಾರ ಮರೆಯೋದಿಲ್ಲ ಅನ್ನುವಂತಹ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ನಮಸ್ಕಾರ.
ಅವ್ರಿಗೆ ಹೇಳಿ ತೆಗೆದುಕೊಡ್ತಾರೆ.
ಜೈ ಹಿಂದ್, ಜೈ ಕರ್ನಾಟಕ. ಹದಿನೈದನೇ ತಾರೀಕು ಹದಿನೈದನೇ ತಾರೀಕು ನಾನು ನಾಮಪತ್ರ ಸಲ್ಲಿಸ್ತಾ ಇದ್ದೀನಿ. ಬೆಳಿಗ್ಗೆ ಧಾರವಾಡದ ಶಿವಾಜಿ ಮಹಾರಾಜರ ಪುತ್ಥಳಿಗೆ ಮಾಲಾರ್ಪಣೆಯನ್ನ ಮಾಡಿ, ಉಳಿದ ಕೆಲವು ಮಹಾತ್ಮರ ಪುತ್ಥಳಿಗೆ ಮಾಲಾರ್ಪಣೆಯನ್ನ ಮಾಡಿ ನಾನು ನಾಮಪತ್ರ ಸಲ್ಲಿಸ್ತಾ ಇದ್ದೇನೆ. ತಾವೆಲ್ಲರೂ ದೊಡ್ಡ ಸಂಖ್ಯೆಯಲ್ಲಿ ಬರಬೇಕು ಅಂತ ನಿಮ್ಗೆ ಆಹ್ವಾನವನ್ನು ಕೊಟ್ಟು ತಮ್ಮೆಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ಈ ಸಭೆಯನ್ನು ಉದ್ದೇಶಿಸಿ.